ಜಲಕ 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 ಜಲಂಧರ ಪರಶಿವನ ಕೋಪದ ಜ್ವಾಲಗ್ನಿಯ ಉರಿಯಿಂದ ಉದ್ಭವಿಸಿದ শিবাংশ সমূত জল এই জমীদার বংশোদ্ধারা কতটু নামাংশ সমূত এই ধরলে চম্বদ জর্পদ কাপগগালি ಕೌರವನ ಹಾಗೆ ಚಿತ್ತಿಗೆ ಬಿಟ್ಟು ಇಷ್ಟಪಟ್ಟಿರದ ಉರುಳಿದರು ಓಡುತ್ತೀರುವ ದಂಕ ಮಲ್ಲ ಜಲಂಧರ ಕಂಡದನ್ನ ಬಯಸುವುದೇ ಕ ವಯಸ್ಸಿದ್ದು ಸಿಗದಿದ್ದಾಗ ಉಂಟಾಗುವುದು ಕ್ರೋಧ ಮತ್ತು ಬೇಕು ಅನ್ನುವುದೇ ಲೋಹ ವಯಸ್ಸಿದ್ದು ಕೈ ತಪ್ಪಿ ಹೋಗಬಾರದೆನ್ನುವುದೇ ಮೋಹ ವಯಸ್ಸಿದ್ದು ತನ್ನ ಬಳಿ ಮಾತ್ರ ಉಳಿದಾಗ ತನ್ನ ಬಳಿ ಮಾತ್ರ ಇದೆ ಎನ್ನುವ ವರ್ಗಗಳಿಗೆ ಕ್ಷತ್ರಿಯನಾದ ವಿಶ್ವಾಮಿತ್ರ ಬ್ರಹ್ಮರ್ಷಿ ಆಗಬೇಕಾದ್ರೆ ಅವನು ಸಾಗಿದ ಮಾರ್ಗ ಎಷ್ಟು ಕಠಿಣವೋ ಅಷ್ಟೇ ರೋಚಕವಾಗಿತ್ತು ಹಾಗೆ ಈ ಚಲಂದರನ ಬದುಕು ಕೂಡ ಹಾಗಂತ ವರ್ತಮಾನವನ್ನು ನೆನೆದು ವರ್ತಮಾನದ ಕತ್ತಲಲ್ಲಿ ಕೈಕಟ್ಟಿ ಕೂರುವವನೆಲ್ಲ ಈ ಚಲಂದರ ಭವಿಷ್ಯತ್ತಿನಲ್ಲಿ ನನ್ನ ಬದುಕಲ್ಲಿ ಬೆಳಕು ಬರಬೇಕು ಅಂದ್ರೆ ಪ್ರಣಿತ ನನ್ನ ಜೊತೆ ಇರಬೇಕು ನಿನ್ನನ್ನ ಅದು ಯಾವ ಕ್ಷಣದಲ್ಲಿ ನಾನು ನೋಡಿದ್ದು ಆ ಕ್ಷಣದಿಂದ ನನ್ನ ಕಣ್ಣು ಮುಂದೆ ಬಂದು ನನ್ನನ್ನ ಕಾಡಿ ನನ್ನನ್ನ ಹುಚ್ಚಿನ ಮಾಡ್ತಾ ಇದ್ದ ಕಣ್ಮುತ್ತ ಕಣ್ಣು ತೆರೆದ್ರು ನೀನೆ ಪ್ರೀತ ನೀನೆ ಅಪ್ಸರ ಇದೆ ಮಿಂಚಿ ಮರೆಯಾದೆ ನಿನ್ನ ರೂಪ ಲಾವಣ್ಯವನ್ನು ಕಂಡು ಕ್ಷಣಾರ್ಧದಲ್ಲಿ ಮೈ ಮರಿತು ಆ ಸಾರಾಯಿ ದಾಸನ ತಂಗಿಯಾದ್ರೂ ವರ್ಷದಿಂದ ನಿನ್ನನ್ನು ವಹಿಸಬೇಕೆಂದು ಬಂದಿರುವ ಈ ಶಲಾಸುರ ಜಲಂದ ನೀನು ಮಾಡಿದ ಅವಮಾನಕ್ಕಾಗಿ ನಿನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕುವ ಕೋಪ ಮುನ್ನಂತರಾಳದಲ್ಲಿ ಕುದಿತ ಕುದಿತ ಇದ್ರು ಮನಸ್ಸು ಮಾತ್ರ ಬೇಡ ಬೇಡ ಅಲ್ಲಸೆ ಯಾಕೆ ರಣಿತಾ ನೀನ್ ಹೆಸರು ಹೇಳ್ತಿದ್ರೆ ನೀನೆ ನೀನೆ ನನ್ನ ಕಣ್ಣ ಮುಂದೆ ಬಂದ ಹಾಗೆ ನೀನೆ ನನ್ನ ಕೆನ್ನೆ ಸವರಿದ ಹಾಗೆ ನಿನ್ನ ಜೊತೆ ಕಣ್ಣಾ ಮುಚ್ಚಲೆ ಆಡಿದ ಹಾಗೆ ಓ ನೀನು ನನ್ನಗೋಸ್ಕರ ದೂರದಲ್ಲೇ ಲಹಡಿದ ಹಾಗೆ ನಿನ್ನ ಜೊತೆ ನವಿನನ ಹಾಗೆ ಕುಣಿದ ಹಾಗೆ Pretty 30 tough!